ಜನ ನನಗೆ ಮೊನ್ನೆ ಹಳ್ಳಿಗೆ ಹೋಗ್ತಾ ಇದ್ದೀನಿ, ಸರ್ ನಿಮಗೆ ಎಷ್ಟು ಸರ್ ಕಮಿಷನ್ ಅಂತ ಕೇಳ್ತಾರೆ ಪಬ್ಲಿಕ್ಸ್. ಏನಪ್ಪ ಏನ್ ವಿಚಾರ ಅಂತ ಕೇಳಿದ್ರೆ, ಓಸಿಗೆ ಎಷ್ಟು ಕೊಡ್ತಾ ಇದ್ದಾರೆ ಸರ್ ನಿಮ್ಗೆ ಇಷ್ಟು, ಆ ಮೀ ಏನ್ ಭಯನೇ ಇಲ್ಲ, ಭೀತಿನೇ ಇಲ್ಲ, ಆ ಪರಿ ನಡೀತಾ ಇದೆ ಅಂತ ಹೇಳಿ.
ಸಿಕ್ಕಾಪಟ್ಟೆ ಅಂತಣ್ಣ ಬೆಟ್ಟಿಂಗ್ I P L ಅಂತ ಒಂಬತ್ತು ಜನನ ಸತ್ತವಂತೆ. ನಿಮ್ಮ ಅಫಿಷಿಯಲ್ ಎಷ್ಟು ಬಂದಿದೆ, ಎಷ್ಟು
ಸರ್
ಸರ್
ಜನ ಸತ್ತವ್ರ? ಆಮೇಲೆ ಕಳ್ತನ ಜಾಸ್ತಿ ಈ ಬಾರಿ, ಕಲ್ ಈ ವರ್ಷ ಕಳ್ತನ ಎಷ್ಟಾಗಿದೆ?
ಸರ್ ಸರ್ ಮಿನಿಸ್ಟರ್ ಸಾಹೇಬ್ರೆ,
ಸರ್ ಟೋಟಲ್ ಸರ್ ಈ ಬಾರಿ ಸರ್ ಹಗಲುಗಳ್ಳತನ ಸರ್ ನಾಲ್ಕು ಪ್ರಕರಣ ಆಗಿದೆ.
ಹಾ,
ಅಲ್ಲೇ supply C L nine bar and restaurant sir.
ಹೌದು. ಸಿ L nine ಏನ್ ಕೆಲಸ? ಹೌದ್ ತಾನೆ?
ಹೌದು ಹೌದು.
ಬಾರ್ ಅಂಡ್ ರೆಸ್ಟೋರೆಂಟ್ನವರು ಲೋಡ್ ಗಟ್ಟಲೆ ಮನೆ ಮನೆ ಕಳಿಸ್ತಾ ಇದ್ದಾನಲ್ಲ, ನೀವೇನ್ ಮಾಡ್ತಾ ಇದ್ದೀರಿ? ಎಷ್ಟು ಮೀಟಿಂಗ್ ನಲ್ಲಿ ಇದನ್ನ ಕೇಳ್ತಾ ಇದೆ. ಇದನ್ನ ತಾವು ಯಾರು ಇದನ್ನ ಪೊಲೀಸರಾಗ್ಲಿ ನೀವಾಗ್ಲಿ ಎಲ್ಲ ಮಿಂಗಲ್ ಆಗಿ ಎಲ್ಲ ಬಡ ಜನರು ಮನೆಯನ್ನು ತೆಗಿತಾ ಇದ್ದೀರಾ ನೀವು. ನೀವು ಯಾರು ರೀ?
ಇಲ್ಲ ಸರ್,
ಸತ್ಯ ಇದೆ ಮಿನಿಸ್ಟರ್ ಸಾಹೇಬರು ಮಾತಾಡುವಂತದ್ದು
ಏಮಿ ಹಾಲು ಕಡಿಮೆ ಸಪ್ಲೈ ಆಗ್ತದೆ, ಲಿಕ್ಕರ್ ಜಾಸ್ತಿ ಸಪ್ಲೈ ಆಗ್ತಾ ಇದೆ ಅಂತೆ.
ಹಂಡ್ರೆಡ್ ಪರ್ಸೆಂಟ್ ಇದೆ.
ಹಾಲು ಕಡಿಮೆ ಸಪ್ಲೈ, ಲಿಕ್ಕರ್ ಜಾಸ್ತಿ ಸಪ್ಲೈ ಅಂತ
ಸರ್, ಹಳ್ಳಿ
ಬಡವರ ಮನೆಯನ್ನು ತೆಗಿತಾ ಇದ್ದೀರಾ ನೀವು, ಬಡವರ
ಹೇಳ್ತಾವ್ರೆ
ಹಳ್ಳಿಗಳಲ್ಲಿ ಲೆಸನ್ ಲೋಡ್ ಅಂತ ಮಾಡ್ಕೊಂಡ್ಬಿಟ್ಟಾರೆ.
ಮನೆಯನ್ನು ತೆಗಿತಾ ಇದ್ದೀರಿ, ರೈತರ ಮನೆಯನ್ನು ತೆಗಿತಾ ಇದ್ದೀರಾ ನೀವು.
ಇಲ್ಲ ಇಲ್ಲ ಸರ್.
ಆ ಅವ್ರ ಶಾಪ ತೆಗೆದುಕೊಂಡ್ರೆ ಒಳ್ಳೇದಾಗುತ್ತಾ ನಿಮ್ಗೆ?
ನೋಡ್ರಿ. ಇನ್ನ ಆಯ್ತು, ಇದು ವಾರ್ನ್ ಮಾಡ್ತೀನಿ ನಾನು. ಬಿ ಬಿ ಮಿಟಿಲಿ ಈ ತರ ಕ್ರಮ.
ಹೋಟೆಲ್ದಾಗೆಲ್ಲ ಅಡಿಗೆ ಸಿಗ್ತದೆ.
ಅದೇ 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 ಈ ಬಾರಿ ಸಿಕ್ಕಾಪಟ್ಟೆ
ಸಾಹೇಬ್ರೆ, ತಾವು ಹೇಳುವಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಇದರಲ್ಲಿ ಎಸ್ ಪಿ ಸಾಹೇಬ್ರೆ ಕೊಟ್ಟು ತುಂಬಾ ಇದನ್ನು ಮಾಡ್ತಾ ಇದೆ.
ಇಲ್ಲ. ಇವ್ರು ಎಕ್ಸೈಸ್ ಅವ್ರಿಗೂ ಒಬ್ಬರೇ ಜವಾಬ್ದಾರಿ ಇಲ್ಲ. ಎಕ್ಸೈಸ್ ಅವ್ರ ಜೊತೆ ಆಡ ನೀವು ನೋಡ್ಬೇಕಾಗಿರೋ ಸರ್.
ಎರಡು ಎರಡು ಸೇರ್ತಾ ಇದ್ದಾರೆ.
ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಇಲ್ಲಿಗಲ್ ಆಗಿ ಅವ್ರು ಮಾಡ್ತಾವ್ರಂದ್ರೆ ವ್ಯವಹಾರ ಅಂದ್ರೆ ಅದ್ರ ಜೊತೆ ನೋಡಿ, ಬೆಟ್ಟಿಂಗ್ಗಳದು ಮೂರು ಜನ ನಾಲ್ಕು ಜನ ಆತ್ಮಹತ್ಯೆ ಮಾಡಿದಾರಂತೆ ಪೇಪರ್.
ಅಣ್ಣ ಇನ್ನೊಂದು
ಟೋಟಲ್ ಒಂಬತ್ತು ಜನ ಆತ್ಮಹತ್ಯೆ ಮಾಡಿ I P L match ಬಂದಾದ್ಮೇಲೆ ಈ ಅಫಿಷಿಯಲಿ ನಿಮ್ಗೆ ಎಷ್ಟು ಬಂದಿದೆ ಗೊತ್ತಿಲ್ಲ, ನನ್ ಬಂದಿರೋದು ಮಾಹಿತಿ ಪ್ರಕಾರ ಒಂಬತ್ತಿಂದ ಹತ್ತು ಜನ ಸತ್ತಿದಾರಂತೆ I P L betting ಅಲ್ಲಿ. I P L betting ಅಲ್ಲಿ ಎಲ್ಲ ಪೇಪರಲ್ಲಿ ಬಂದಿದೆ ನೋಡಿ. ಪ್ರಜಾವಾಣಿಯಲ್ಲಿ ಬಂದಿದೆ, ಆಮೇಲೆ kannada ಪ್ರಭಾದಲ್ಲಿ ಬಂದಿದೆ. ತಿರ್ಗಾ ಪ್ರಜಾವಾಣಿಯಲ್ಲಿ ಹದಿನೈದು ಮೂರು ಬಂದಿದೆ, ಪ್ರಜಾವಾಣಿ ಮೂವತ್ತು ನಾಲ್ಕಲ್ಲಿ ಬಂದಿದೆ.
ಮಿನಿಸ್ಟರ್ ಸಾಹೇಬ್ರೆ ಕೇಳೋದು ಏನ್ ಹೇಳೋದು
ಕೇಳೋದೇನು, ನನಗೆ ಲಾಕ್ ಆಗಿರೋದು ಆಲ್ರೆಡಿ ಎಷ್ಟು ತಿಂಗಳು ಕಟ್ಟಿರೋ ಮನೆಗಳಿಗೆ ಅಮೌಂಟ್ ರಿಲೀಸ್ ಮಾಡೋಕೆ ಎರಡು ತಿಂಗಳಿಂದ ಎಷ್ಟು ಬಾಕಿ ಐತೆ ಹೇಳಪ್ಪ.
ಅದು ಅಮೌಂಟ್ ತಂದಿಲ್ಲ ಸರ್, ಸ್ಟೇ
ಹಾ, ಆಯ್ತು, ಇದೇ ನೀವು ಈ ಏ ನೋಡಿ, ಈ ನೆಗ್ಲಿಜೆನ್ಸಿ ನಮ್ಮ ವರ್ಕೌಟ್ ಆಗಂಗಿಲ್ಲ ಇವೆಲ್ಲ ಕೂಡ.
ಇಲ್ಲ, ನಿಮ್ಮ ಹತ್ರ ಆಯ್ತಿಲ್ಲ
ನಾವೇನಿಲ್ಲಿ ಸಚಿವರು ಮೂರ್ತಿಗಳಿಗೆ ಒಂದ್ಸರಿ ಏನ್ ಚಂದಕ್ಕೆ ಬರಂಗಿಲ್ಲ. ಇಲ್ಲೆಲ್ಲ ಬಂದು ಏನ್ ಮಾಡ್ತೀರಿ ಕೆಲಸ ಆಗ? ಸರ್ಕಾರ ಎದಕ್ ಕೊಟ್ಟಾರ ನಿಮ್ಮನ್ನ? ಆ ಎದಕ್ ಕೊಟ್ಟಾರ ಸರ್ಕಾರ ನಿಮಗೆಲ್ಲ? ಏನ್ ಕೆಲಸ ಮಾಡ್ತೀರ ಹಾಗಾದ್ರೆ? ಇದು ನೆಗ್ಲಿಜೆನ್ಸಿ ಸರ್. ಅದು ಯಾಕೆ ಗೊತ್ತಣ್ಣ ಹಿಂಗ್ ವರ್ಡ್ ಮಾತಾಡ್ತಿದ್ದೀನಿ? ನಾವೇ ವಸತಿ ಸಚಿವರು, ನಮ್ದೇ ಇನ್ಚಾರ್ಜ್, ನಮ್ದೇ ಇದ್ದಾಗ ನೀವು ಸೀರಿಯಸ್ ಆಗಿ ಕೆಲಸ ಮಾಡ್ತಾ ಇದ್ರೆ ಹೇಳಿ, ನೀವು ಮಾತಾಡಿ. ನೋಡಿ, ನಾಲ್ಕೇ ಇವ್ರದ್ದು ಎಲ್ಲರಿಗೂ ಅಪ್ಲಿಕೇಬಲ್ ಆಗುತ್ತೆ ಇದೆಲ್ಲದೂ ಕೂಡ.
ಪರಮೇಶ್ವರಪ್ಪ, ಅಗ್ನಿಬೊಮ್ಮನಹಳ್ಳಿ ಎಷ್ಟಿದೆ ಅದು ಸ್ವಲ್ಪ ಮಾಹಿತಿ ಕೊಡಪ್ಪ, ಎಷ್ಟು ಆಗಿದೆ?
ಮೈ ಮೇಲೆ ಎಷ್ಟೇ ಕೆಲಸ ಮಾಡಿ.
ಸರ್, ಆರುನೂರು ಮನೆಗಳ ಅನುಮೋದನೆ ಆಗಿದೆ ಸರ್. ಈಗ ಆಲ್ರೆಡಿ ಪೂರ್ಣ ನಾನ್ನೂರ ಐವತ್ನಾಲ್ಕು ಆಗಿದೆ ಸರ್. ಇದ್ರಲ್ಲಿ ಬ್ಲಾಕ್ ಆಗಿದ್ದು ಐವತ್ಮೂರು ಇದೆ ಸರ್ ನಮ್ಮಲ್ಲಿ. ಅದೇ ರೀತಿ ಅಂಬೇಡ್ಕರಲ್ಲಿ ಸರ್ ಹದಿನಾರು ಮನೆಗಳು ಬ್ಲಾಕ್ ಆಗಿದೆ ಸರ್. ಅದು ನೂರ ತೊಂಬತ್ನಾಲ್ಕು ಇದೆ ಸರ್. ಆಲ್ರೆಡಿ ಪೂರ್ಣ ಆಗಿರೋದು ನೂರ ಮೂವತ್ತೊಂಬತ್ತು ಇದೆ ಸರ್. ಬೇರೆ ಬೇರೆ ವಿವಿಧ ಹಂತದಲ್ಲಿ ಒಟ್ಟು ಮೂವತ್ತೆಂಟು ಇದೆ ಸರ್. ಎಪ್ಪತ್ತೆಂಟು ಪರ್ಸೆಂಟ್ ಅಚೀವ್ ಆಗಿದೆ ಸರ್.
ಅದಕ್ಕೆ ಮಾಹಿತಿ ಏನದ?
ಆಗಿರೋದು ಬಾಕಿ ಎಷ್ಟು ಬರ್ಬೇಕಪ್ಪ ಎರಡು ತಿಂಗಳಿಂದ?
ಅದನ್ನ ಹೇಳಿ ಅಂದ್ರೆ ಸುಮ್ಮನೆ
ಹೆಡ್ ಆಫ್ ಅಕೌಂಟ್ ವೈಸ್ ಹೇಳಿ, ಬಸವ ಎಷ್ಟು ಬರ್ಬೇಕು, ಅಂಬೇಡ್ಕರ್ ಎಷ್ಟು ಬರ್ಬೇಕು ಹೇಳಿ ಅದನ್ನ.
ಅದನ್ನ ಹೇಳಿ, ಐತಾ ಇಲ್ಲ ಮಾಹಿತಿ?
ಅದೇ ಸರ್, ಬೇರೆ ಬೇರೆ ಹಂತದಲ್ಲಿ ತಳಪಾಯ ಗೋಡೆ ಚಾವಣಿ ಅಂತ ಇರೋದು ಮಾಹಿತಿ ತಂದಿಲ್ಲ ಸರ್.
ಒಂಕ ಸುತ್ತಿ ಮೈಲಾ ಸುತ್ತಬೇಡ, ಗೋಡೆ ನೇರ ಪ್ರಶ್ನೆ ನೇರ ಉತ್ತರ ಹೇಳಿ. ಹೆಡ್ ಆಫ್ ಅಕೌಂಟ್ ವೈಸು ಆಗಿರೋ ಮನೆಗಳಿಗೆ ಎಷ್ಟು ಹಣ ಬಾಕಿ ಇದೆ ಅದು ಹೇಳಪ್ಪ.
ಐತಾ ಮಾಹಿತಿ ಇದೆಯಾ?
ಇಲ್ಲ ಬಿಡಿ ಸರ್,
ಎಷ್ಟು ಎಷ್ಟು ಮನೆ ಭೌತಿಕವಾಗಿ ಆಗಿದೆ ಅಂತ ಮಾಹಿತಿ ಸರ್, ಇಲ್ಲ ಸರ್. ಅಮೌಂಟ್
ಟೋಟಲಿ ನೋಡಿ ಸಿ ಅವರೇ,
ಹೇಳಿ ಸರ್. ಈಗ ಸಾಹೇಬ್ರೆ ಮಾಡ್ತಾ
ಇಲ್ಲ.
ಸರಿ ಸರ್.
ನೀವು ಮಾಹಿತಿ ಕೊಡದಿದ್ರೆ ಕೆಲಸ ಆಗೋದಿಲ್ಲ.
ಇಲ್ಲ,
ಹಾ,
ಒಂದ್ ಒಂದ್ ನಿಮಿಷ ಸಿ ಅವರೇ,
ಮಾಡಿ.
ಮಾಡ್ಬೇಕ್ರಿ.
ಸಿ ಅವರೇ ನೋಡಿ, ಎಲ್ಲ ಇಒಗಳ ಹತ್ರ ಮಾಹಿತಿ ಇಲ್ಲ. ಸುಮ್ಮನೆ ಏನೋ ಬರ್ತಾರೆ ಮೀಟಿಂಗ್ಗಳು, ಸುಮ್ಮನೆ ಓದಿ ಹೋಗ್ಬಿಡ್ತಾರೆ.
ಸುಮ್ಮನೆ ಬಂದು ಇಲ್ಲ ಕೆಲಸ ಮಾಡ್ಕೊಂತಾರೆ ಇಲ್ಲೆಲ್ಲ ಊರು ಕೂತ್ಕೊಂಡು
ಇದು ಮಾಹಿತಿ ಕೊರತೆ ಇದೆ ನೋಡಿ.
ಒಬ್ರು
ಸ್ಟ್ರಿಕ್ಟ್ಲಿ ಅದನ್ನ ನೀವು ಅವ್ರ ಮೇಲೆ ಆಕ್ಷನ್ ತಗೋಬೇಕು.
ಸರ್.
ಹಿಂಗೆಲ್ಲ ಅಂತ ಹೇಳಿದ್ರೆ ಪ್ರೋಗ್ರೆಸ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಒಂದು ಏಳೆಂಟು ಜನ ಬಿಟ್ರೆ ಅಫಿಷಿಯಲ್ಸ್ ಎಲ್ಲ ಕೂಡ ಇದು ಸುಮ್ಮನೆ ಜಸ್ಟ್ ಒಂದು ಅನ್ನೋ ತರ ಅರಸ್ತಾ ಇದೆ ಇಲಾಖೆಯವರು. ನೋಡಿ, this is a situation, this is a situation, next it should not be happen. ಈ ತರ ಸಿಚುವೇಶನ್ ಇರಬಾರ್ದು ಸರ್ ಯಾವತ್ತಿಗೂ ಕೂಡ. ಸರ್, ಫಿಂಗರ್ ಟಿಪ್ಸ್ನಾಗ ಇರ್ಬೇಕು ಸರ್. ನಾವೇ ಮಾತಾಡ್ತೀವಿ ಅಣ್ಣಾರು ನಾವೆಲ್ಲ, ಅವರಿಗೇನು ಅಧಿಕಾರಿಗಳಿಗೆ
ಇಲ್ಲ, ಕೆ ಡಿ ಪಿ ಮೀಟಿಂಗ್ ಅಂದ್ರೆ
ಮತ್ತೆ
ಇಷ್ಟೇನು ಹೋದ್ರೆ ಒಬ್ಬ.
ಕೆ ಡಿ ಪಿ ಮೀಟಿಂಗ್ ಅಂದ್ರೆ ಅರ್ಥ ಏನ್ರಿ?
ಆಗ್ಬಾರ್ದು.
ನಮಸ್ಕಾರ. ಇಂದು VIJAYNAGARA ಜಿಲ್ಲೆಯ ಜಿಲ್ಲಾ ಮಟ್ಟದ ತ್ರೈಮಾಸಿಕ ವಹಿಸಿಕೊಂಡಿರುವಂತ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ karnataka ಸರ್ಕಾರ, ಅದೇ ರೀತಿ ಸಭೆಯಲ್ಲಿ ಉಪಸ್ಥಿತರಿದ್ದಂಥ ಸನ್ಮಾನ್ಯ ಶ್ರೀ ಇ ತುಕಾರಾಮ್ ಸರ್ ಇವರಿಗೂ ಸಹ ನಾನು ಸಭೆಗೆ ಹೃತ್ಪೂರ್ವಕ ಹಾಗೂ ಅದೇ ರೀತಿ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಶಾಸಕ ಶ್ರೀಮತಿ ಲತಾ ಮಲ್ಲಿಕಾರ್ಜುನ್ ಮೇಡಮ್ ಅವರಿಗೂ ಸಹ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತ ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಅದೇ ರೀತಿ ಸಭೆಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳು ಅಕ್ರಮ್ ಶಾ ಸರ್ ಇವರಿಗೂ ಸಹ ನಾನು ಸಭೆಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಅದೇ ಇವರಿಗೂ ನಾನು ಸಹ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಅದೇ ರೀತಿ ಜಿಲ್ಲಾ ಅರಣ್ಯ ಸಂಪ್ರ ಉಪ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೆ ಶಿವಮೂರ್ತಿ ಸರ್ ಇದ್ದಾರೆ, ಅವರಿಗೂ ಸಹ ನಾನು ಸಭೆಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಅದೇ ರೀತಿ ಮತ್ತೊಬ್ಬ ಕೆಡಿಪಿ ಸಭೆಯ ನಾಮನಿರ್ದೇಶಿತ ಸದಸ್ಯರಾಗಿರ್ತಕ್ಕಂಥ ರವಿಯಣ್ಣ ಚೋಬಯ್ಯ ಇವರಿಗೂ ನಾನು ಸಭೆಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತೊಬ್ಬ ನಾಮನಿರ್ದೇಶಿತ ಸದಸ್ಯರಾಗಿರ್ತಕ್ಕಂಥ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳಿಗೂ ಸಹ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಅದೇ ರೀತಿ ಸಭೆಯಲ್ಲಿ ಉಪಸ್ಥಿತ ಮಾನ್ಯರಿಗೆ ಕೇಳ್ಕೊಳ್ತೇನೆ.
ಸಭೆ ಚ- ಶುರು ಮಾಡೋದು ಮುಂಚೆ ಇವತ್ತು ದಿನ ಮೂರನೇ ಹುಟ್ಟುಹಬ್ಬ ಇವತ್ತು. ಮೊದಲಾಗಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು, ಅತ್ಯಂತ ಐಶ್ವರ್ಯ, ಆರೋಗ್ಯ.
ಅನುಪಾಲನ ವರ್ಗದಲ್ಲಿನ ಅನುಪಾಲನಾ ವರದಿಯಲ್ಲಿ ಹೌದು.
ಐದು ಗ್ಯಾರಂಟಿದು. ಹಾ, ಅಧ್ಯಕ್ಷರೇ ಹೇಳಿ, ಏನೇನು? ಹ್ಮ್
ಸಾಹೇಬ್ರ ನೇತೃತ್ವದಾಗ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತದೆ ಸರ್. ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಮಾಡ್ಕೊಂಡು.
ಅದೇ ಎರಡು ತಿಂಗಳದ್ದು ಒಂದೇ ಸತಿ ತಾನೇ ಹಾಕೋದು?
ಒಂದೇ ಸತಿ.
ಆಯ್ತು, ಆಯ್ತು. ಆಮೇಲೆ ಇದ್ರದ್ದು ಈಗ
ಸರ್, ಅದೇ ಸರ್, ಕಳೆದ ಸರಿ ಡಿಸ್ಕಸ್ ಆಗಿದ್ದಂಗೆ ನಮಗೆ ಐದು ಕೆ ಜಿ ಅಕ್ಕಿ ಅಕ್ಕಿನೇ ಬಯಸ್ತಾ ಇದ್ದಾರೆ ಸರ್.
ಅಕ್ಕಿನೇ ಬಯಸ್ತಾ ಇದೆ.
Yes sir.
ಹಾಂ, ಓಕೆ.
ಏನು
ಎಲ್ಲ ಅಕ್ಕಿ ಹೋಗ್ತಾ ಇದೆ.
ಎಸ್
ನಾನು ಡಿ ಸಿ ಅವರು ಕೂಡ ಫಾರ್ವರ್ಡ್ ಮಾಡಿದ್ದೀನಿ ನಾನು. ಹಾ.
ಸರ್, ಕಳೆದ ತಿಂಗಳಲ್ಲಿ ಎರಡು ಕೇಸ್ಗಳನ್ನು ಮಾಡಿದ್ವಿ ಸರ್. ಇಬ್ಬರನ್ನ ಅರೆಸ್ಟ್ ಮಾಡಿದ್ವಿ ಪ್ಲಸ್.
ಆ, ಅಕ್ಕಿ ಮಿಲ್ಗಳಿಗೆಲ್ಲ ಕಳಿಸ್ತಾ ಇದ್ದಾರೆ ಅಕ್ಕಿನ ಅದನ್ನೆಲ್ಲಾನು. ವೆರಿ ವೆರಿ ಸೀರಿಯಸ್, ಯಾಕಂದ್ರೆ ಬಡವ್ರಿಗೋಸ್ಕರ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಕಾಲ್.
ಏನ್ ಮಾಡ್ತಾರೆ, ಅವರಿಂದ ಖರೀದಿ ಮಾಡ್ತಾರೆ.
ಎಸ್
ಡಿಪೋ ಅವರೇ ಖರೀದಿ ಮಾಡೋದು ಹಂಚೋದಣ್ಣ ಇದು. ಹಾ, ಡಿಪೋದವರೇ ಹಂಚೋದು. ಅದಕ್ಕೆ ಟೈಟ್ ಮಾಡ್ಬೇಕು ನೀವು, ಯಾವ ಕಾರಣಕ್ಕೆ ಇದು ಹಾಕೋದು.
ಎಸ್.
ಸರ್.
ಪೊಲೀಸ್ ನಿಮ್ದು ಜವಾಬ್ದಾರಿ, ಯಾಕಂದ್ರೆ ಪೊಲೀಸವರು, ಆರ್ ಟಿ ಒದವರು. ಆರ್ ಟಿ ಒದವರು ಯಾರಿದ್ದಾರೆ?
ಸರ್, ಏನಾಗುತ್ತೆ ಸರ್?
ಆರ್ ಟಿ ಒ ಏನಾಗಿದ್ದೀರ ನೀವು?